ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ ಹಂಗೆ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆ, ನನ್ನ ಗೆಳೆಯರಾದ ಅಭಿ ಆಗಿರ್ಬೋದು, ನಮ್ಮ ಅಣ್ಣ ಆಗಿರ್ಬೋದು, ಎಲ್ಲರೂ ನನ್ನ ಪ್ರೀತಿಯಿಂದ ಕರೆಸಿದ್ದಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಇವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ, ಮಂಡ್ಯ ಜನತೆಗೆ ಒಳ್ಳೇದಾಗ್ಲಿ. ಗೌರಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಸರ್, ಮುಂದಿನ ಚಿತ್ರ ಹ್ಮ್ ಈಗಷ್ಟೇ ನಿಮ್ಮ ತಮ್ಮವ್ರ ಮದುವೆ ಆಗಿದ್ದಾರೆ, ಹೇಗೆ ಅನಿಸ್ತದೆ ಸರ್ ಖುಷಿ?
ಸಂತೋಷ ಅಲ್ವಾ? ಯಾಕೆಂತಂದ್ರೆ ತುಂಬಾ ದಿನಗಳ ನಂತರ ನಮ್ಮ ಮನೇಲಿ ಒಂದು ಶುಭ ಕಾರ್ಯ ಆಗ್ತಾ ಇದೆ. ಸೊ ಹಾಗಾಗಿ ತುಂಬಾ ಸಂತೋಷ ಆಗಿದೆ.
ಸರ್, ಮುಂದಿನ ಚಿತ್ರ ಯಾವ್ದು?
ಆ, ಮುಂದೆ ಎರಡು ಸಿನಿಮಾ ಬರ್ತಾ ಇದೆ ನಂದು. ಒಂದು ತೆಲುಗು ಅಲ್ಲಿ ಬರ್ತಾ ಇದೆ, ಅದರೊಳಗೆ ಮೋಹನ್ ಲಾಲ್ ಮತ್ತು ರೋಷನ್ ಮೇಕರ್ ಅವ್ರು ಮಾಡ್ತಾ ಇದ್ದಾರೆ.
ಸರ್ ಮಾತಾಡ್ರಿ.
ಅದು ತೆಲುಗು ಮತ್ತೆ ಮಲಯಾಳಂ ಫಿಲಮ್ ಆಗಿರೋದು. ಆಮೇಲೆ ಕನ್ನಡದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಹಾಗೂ ಶಿವಣ್ಣ ಅವ್ರ ಕಾಂಬಿನೇಷನ್ ಅಲ್ಲಿ ಶಿವಗಣ ಅಂತ ಬರ್ತಾ ಇದೆ.
ಸರ್, ಮಂ- ಮಂಡ್ಯ
ಸರ್ ಸರ್ ಇದು ದರ್ಶನ್ ಸರ್ ಅವ್ರು ಏನಾರ ಅದ್ರ ಬಗ್ಗೆ ಏನಾದ್ರು?
ಸರ್, ಅವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡವನು ನಾನಲ್ಲ. ದೇವ್ರವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ಅಷ್ಟೇ.
ಸರ್, ಮಂಡ್ಯ ಜಿಲ್ಲೆಗೆ ಆಗಮಿಸಿದ್ರೆ ಹೇಗೆ ಅನಿಸ್ತದೆ ಸರ್ ಖುಷಿ?
ಸರ್, ಯಾವಾಗಲೂ ಖುಷಿನೇ. ಮಂಡ್ಯ ಮೈಸೂರು ಅಂತಂದ್ರೆ ನಮ್ಗೇನು ಸಿನಿಮಾ ರಂಗದವ್ರಿಗೆ ಕಲಾವಿದರಿಗೆ ಜೀವನ ಕೊಟ್ಟಿರೋದೇ ಮಂಡ್ಯ ಮೈಸೂರು ಅಂತಾನೆ ಹೇಳ್ಬೋದು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.